ಜಡ್ಜ್ಮೆಂಟ್ ಕಾಪಿಯನ್ನು ಓದಿ, ಆಗ ನಿಮಗೆ ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. ನಾವು ಹೇಳಿದ್ದು ಅರ್ಥ ಆಗಿಲ್ಲ ಅಂತ ಆದ್ರೆ ಹ್ಮ್ ಆದಷ್ಟು ಬೇಗ ಬೇಗ ತಗೊಂಡು ಹೋಗ್ತೀನಿ ನಾನು. ಪಾಯಿಂಟ್ ನಂಬರ್ ಟ್ವೆಂಟಿ ಫೋರ್ ಯಾವ ವಿಚಾರ ಅಂದ್ರೆ ಸೌಜನ್ಯ ಊಟ ಮಾಡಿದಂತ ವಿಚಾರ. ಆ, ಸೌಜನ್ಯ ಆ ಭಾಗಕ್ಕೆ ಬಂದು ಇಳಿದಿದ್ದು ನೇತ್ರಾವತಿ ನದಿ ಹತ್ರ ಆ, ಎಷ್ಟು ಗಂಟೆಗೆ? ಒಂದು ನಾಲ್ಕೂವರೆ ಸುಮಾರಿಗೆ. ಸೌಜನ್ಯ ದೇಹದಲ್ಲಿ ಆರು ಗಂಟೆಗೆ ಫುಡ್ ಪತ್ತೆಯಾಗಿದೆ. Have consumed food around six P M in the evening ಅಂತ ಡಾಕ್ಟರೇ ಹೇಳ್ತಾರೆ. ಪರೀಕ್ಷೆ ಮಾಡಿದಂತ ಡಾಕ್ಟರೇ ಹೇಳ್ತಾರೆ ಆರು ಗಂಟೆಗೆ ಸೌಜನ್ಯ ಊಟವನ್ನ ಮಾಡಿದ್ದಾಳೆ ಅಂತ. ಹಾಗಾದ್ರೆ ಸಂತೋಷ್ ರಾವ್ ಊಟವನ್ನ ಕೊಟ್ಟುಬಿಟ್ನಾ? ಹಾಗಾದ್ರೆ ಸಂತೋಷ್ ರಾವ್ ಎತ್ಕೊಂಡು ಹೋಗಿ ಆ ಕಾಡಲ್ಲಿ ಆಕೆಯನ್ನ ಕಟ್ಟಾಕಿಬಿಟ್ಟು ಆಕೆಗೆ ದೂರಕ್ಕೆ ಹೋಗಿ ಊಟವನ್ನ ತಂದು ಕೊಟ್ಟುಬಿಟ್ನಂತೆ. ನಂಬೋದಿಕ್ಕೆ ಸಾಧ್ಯ ಆಗತ್ತಾ? ಜನ ಓಡಾಡುವಂತ ಪ್ರದೇಶದಲ್ಲಿ ಅಲ್ಲಿ ಹಾರೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ನಾನು ಸ್ಪಾಟ್ಗೆ ಹೋಗಿದ್ದೆ, ಅಂಥದ್ರಲ್ಲಿ ಆತ ಊಟವನ್ನ ತಂದು ಕೊಟ್ಟುಬಿಟ್ನಂತೆ. ಅದು ಸ್ವಲ್ಪ ಬದಿಗಿಡ್ತೀನಿ. ಅನುಮಾನ ಏನಪ್ಪಾ ಅಂದ್ರೆ ಯಾರೋ ಬೇರೆ ಕಡೆ ಕರ್ಕೊಂಡು ಹೋಗಿದ್ದಾರೆ, ಅಲ್ಲಿ ಆಕೆ ಊಟವನ್ನ ಕೊಟ್ಟಿದ್ದಾರೆ ಅಂತ. ಆಕೆ ಬೆಳಗ್ಗೆಯಿಂದಲೂ ಕೂಡ ಏನು ತಿಂದಿರ್ಲಿಲ್ಲ, ಅವತ್ತು ಹೊಸ ಅಕ್ಕಿ ಅನ್ನೋದು ಊಟ ಇರುತ್ತೆ ಅಂತ ಆಕೆ ಉಪವಾಸ ಇದ್ಲು. ಆ, ಹಾಗೆ ಏನಾಗಿದೆ ಅಂದ್ರೆ ಫುಡ್ ಅನ್ನ ಪತ್ತೆ ಹಚ್ಚಿದ್ದಾರೆ, ಆದ್ರೆ ಯಾವ ಫುಡ್ಡು ಅಂತ ಹೇಳಿ ಡಾಕ್ಟರ್ ಕಂಡು ಹಿಡಿಯುವಂತ ಕೆಲಸವನ್ನ ಮಾಡಿಲ್ಲ. ಅದು ಪಾಯ್ಸನ್ ಆಗಿರಬಹುದು ಅಥವಾ ಮತ್ತು ಭರಿಸುವಂತ ಔಷಧಿಯೂ ಕೂಡ ಆಗಿರಬಹುದು ಅಂತ ಇಲ್ಲಿ ಅನುಮಾನವನ್ನ ವ್ಯಕ್ತಪಡಿಸಲಾಗತ್ತೆ. ಆ, ಆದರೆ ಯಾವುದನ್ನು ಕೂಡ ಪತ್ತೆ ಹಚ್ಚಿಲ್ಲ. ಯಾಕೆ ಪತ್ತೆ ಹಚ್ಚಿಲ್ಲ? ಯಾರು ಪ್ರಭಾವವನ್ನ ಬೀರಿದ್ರು? ಸಂತೋಷ್ ರಾವ್ ಪ್ರಭಾವವನ್ನ ಬೀರುವಷ್ಟರ ಮಟ್ಟಿಗೆ ಶಕ್ತಿಶಾಲಿಯ? ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಹಾಗೆ there are chance of the participation of more than one person in the act of commission of, ಮುಂದಿನ ಪದ ಬಳಸಲ್ಲ, ಅರ್ಥ ಮಾಡ್ಕೊಳ್ಳಿ ಏನು ಅಂತ ಹೇಳಿ. ಅಂದ್ರೆ ಆ ಕೃತ್ಯವನ್ನ ಎಸಗಿ ಎಸಗಿದ್ರಲ್ಲ, ಅದರಲ್ಲಿ ಒಬ್ಬ ಇಲ್ಲ, ಮೂರಕ್ಕಿಂತ ಹೆಚ್ಚು ಜನ ಇರುವಂತ ಸಾಧ್ಯತೆ ಇದೆ ಅಂತ ಸ್ವತಃ ವೈದ್ಯರೇ ಹೇಳ್ತಿದ್ದಾರೆ. ಇದನ್ನು ಕೂಡ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಹೇಳ್ತಾ ಹೋದ್ರೆ ಬೇಕಾದಷ್ಟು ಪಾಯಿಂಟ್ಸ್ಗಳಿದ್ದಾವೆ. ಆ, ಜೊತೆಗೆ ಸಾಕಷ್ಟು ಸಾಕ್ಷಿದಾರರು ಸತ್ತೋಗ್ಬಿಟ್ರು ಅದ್ರಲ್ಲಿ. ರವಿ ಪೂಜಾರಿ, ಬಾಲಕೃಷ್ಣ, ಆ, ವನಜ ಎನ್ನುವಂತ ಒಬ್ರು, ಆ, ಇನ್ನೂ ಸಾಕಷ್ಟು ಜನ. ಯಾಕೆ ಇವರೆಲ್ಲರೂ ದಿಢೀರ್ ದಿಢೀರ್ ಅಂತ ಸಾವನ್ನಪ್ಪಿಟ್ರು ಅರ್ಥ ಆಗ್ತಿಲ್ಲ. ಅಂದ್ರೆ ಸಂತೋಷ್ ರಾವ್ ಅಷ್ಟು ಪ್ರಭಾವಿ, ಸಾಕ್ಷಿದಾರಿಗಳನ್ನೆಲ್ಲರೂ ಕೂಡ ಮ್, ಸಾಯಿಸುವಷ್ಟು ಅಥವಾ ಅವ್ರ ಮೇಲೆ ಇದು ಮಾಡುವಷ್ಟು ಪ್ರಭಾವಿ, ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು ಸಿ ಸಿ ಕ್ಯಾಮ್ರಾದ ವಿಚಾರಕ್ಕೆ ಬರೋಣ. Point number sixty three.